ಸ್ನೇಹಿತರೆ, ನಂದೊಂದು ಪ್ರಶ್ನೆ. ನಿಮ್ಮ ತಲೆಯಲ್ಲಿರುವ ಅತ್ಯಂತ ಹಳೆಯ ನೆನಪು ಯಾವುದು? ನಿಮ್ಮ ಹೈಸ್ಕೂಲ್ದ ಅಥವಾ ನಿಮ್ಮ ಪ್ರೈಮರಿ ಸ್ಕೂಲ್ದ? ಸರಿ, ಹಾಗಿದ್ರೆ ಹೇಳಿ, ಆ ನೆನಪು ನಿಜವಾಗ್ಲೂ ನಿಮ್ಮದೇನಾ ಅಂತ. ನಿಮಗೆ ನೂರಕ್ಕೆ ನೂರು ಖಾತ್ರಿ ಇದೆಯಾ ಅದು ನಿಮ್ಮದೇ ಅಂತ? ಏನಿದು ವಿಚಿತ್ರ ಪ್ರಶ್ನೆ ಅಂತ ಅನ್ಕೋಬೇಡಿ. ಒಂದು ವೇಳೆ ನೆನಪು ಅನ್ನೋದು ನಾವು ಸಂಪಾದಿಸಿದ್ದಲ್ಲ, ಬದಲಿಗೆ ಬೇರಾರೋ ಬಂದು ಬಿತ್ತು ಹೋದ ಹಾಗಿದ್ರೆ ಯೋಚನೆ ಮಾಡಿ. ನಾವು ಕಾಲಿಟ್ಟ ಜಾಗಗಳು, ನಾವು ಮುಟ್ಟಿದ ವಸ್ತುಗಳು, ಅವುಗಳಿಗೆ ತಮ್ಮದೇ ಆದ ನೆನಪಿನ ಶಕ್ತಿ ಇರ್ತವೆ. ಒಂದು ಹಳೆಯ ಮನೆಗೆ ಹೋದಾಗ ಇದ್ದಕ್ಕಿದ್ದಂತೆ ಬೇಸರವಾಗೋದು, ಒಂದು ಹಳೆಯ ಕುರ್ಚಿ ಮೇಲೆ ಕೂತಾಗ ಒಂಟಿತನ ಕಾಡೋದು, ಇದೆಲ್ಲ ಆ ಜಾಗದ ನೆನಪುಗಳು ನಮ್ಮೊಳಗೆ ಇಳಿಯುತ್ತಿರುವ ಸೂಚನೆಗಳಾಗಿದ್ರೆ ಹೇಗೆ? ಬನ್ನಿ, ನಾನು ನಿಮಗೆ ಇವತ್ತೊಂದು ಕತೆ ಹೇಳ್ತೀನಿ. ಈ ಕತೆ ನನ್ನ ಮತ್ತೆ ನಿಮ್ಮ ಹಾಗೆಯೇ ಇರುವ ಒಬ್ಬ ರಾಘವ ಶೆಟ್ಟಿ ಅನ್ನೋವನ್ನ ಕತೆ. ಈ ಕತೆ ಮುಗಿದ ಮೇಲೆ ನಿಮ್ಮ ನೆನಪುಗಳ ಮೇಲೆ, ನಿಮ್ಮ ಯೋಚನೆಗಳ ಮೇಲೆ, ಕೊನೆಗೆ ನಿಮ್ಮ ಅಸ್ತಿತ್ವದ ಮೇಲೆಯೇ ನಿಮಗೆ ಅನುಮಾನ ಬಂದರೂ ಬರ್ಬೋದು. ಯಾಕೆಂದ್ರೆ ನಮ್ಮ ಮನಸ್ಸಿನ ಮನೆಯಲ್ಲಿ ನಾವೇ ಯಜಮಾನರು ಅಂತ ನಾವು ಅನ್ಕೊಂಡಿರ್ತೀವಿ. ಆದರೆ ಕೆಲವೊಮ್ಮೆ ನಾವು ಬಾಡಿಗೆದಾರರು ಮಾತ್ರ. ರಾಘವ ಶೆಟ್ಟಿ ಇತಿಹಾಸದ ಪುಸ್ತಕಗಳಲ್ಲಿ ಮುಳುಗಿ ಹೋಗ್ತಿದ್ದಂತಹ ಒಬ್ಬ ಸಂಶೋಧಕ. ಅವನಿಗೆ ಹಳೆ ಕಾಲದ ವಸ್ತುಗಳು, ಕಟ್ಟಡಗಳು ಅಂದ್ರೆ ಪ್ರಾಣ. ಅವನ ಹೆಂಡತಿ ಮಾಯಾ ಅವನಿಗೆ ತದ್ವಿರುದ್ಧ. ಅವಳಿಗೆ ಹೊಸತನ, ಬೆಳಕು, ನಗು ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಚಿಕ್ಕಮಗಳೂರಿನಿಂದ ಸ್ವಲ್ಪ ದೂರ ದಟ್ಟವಾದ ಕಾಫಿ ತೋಟದ ನಡುವೆ ಬ್ರಿಟಿಷರ ಕಾಲದ ಒಂದು ಬೃಹತ್ ಬಂಗಲೆ ಮಾರಾಟಕ್ಕಿದೆ ಅಂತ ತಿಳಿದಾಗ ರಾಘವ ಕುಣಿದು ಕುಪ್ಪಳಿಸ್ತಾನೆ. ಊರಿನ ಜನ ಅದನ್ನ ಕರ್ನಲ್ ಮನೆ ಅಂತಾನೆ ಕರೀತಿರ್ತಾರೆ. ಬೇಡ ಶೆಟ್ರೆ, ಆ ಮನೆ ತಗೋಬೇಡಿ, ರಾತ್ರಿ ಹೊತ್ತು ಅಲ್ಲಿ ಸಾಹೇಬ ಕುದುರೆ ಮೇಲೆ ಓಡಾಡ್ತಾನೆ, ಅವನ ಬೂಟಿನ ಸದ್ದು ಕೇಳುತ್ತೆ ಅಂತ ಊರ್ನವರೆಲ್ಲ ಎಚ್ಚರಿಸ್ತಾರೆ. ರಾಘವ ಅದನ್ನೆಲ್ಲ ಕೇಳಿ ನಕ್ಕು, ಹಳೆಯ ಮನೆಗಳ ಬಗ್ಗೆ ಇಂತಹ ಕತೆಗಳು ಇದ್ದೇ ಇರ್ತವೆ, ಅದೇ ಅದರ ಚಂದ ಅಂತ ಮಾಯಾಳ್ನು ಕೂಡ ಸಮಾಧಾನ ಮಾಡಿ ಆ ಮನೆನ ತಗೊಂಡೇ ಬಿಡ್ತಾನೆ. ಅವರು ಮೊದಲನೇ ಬಾರಿ ಮನೆಯೊಳಗಡೆ ಕಾಲಿಟ್ಟ ದಿನ ಹೊರಗಿನ ಬಿಸಿಲಿಗೂ ಒಳಗಡೆ ವಾತಾವರಣಕ್ಕೂ ಸಂಬಂಧವೇ ಇರಲಿಲ್ಲ. ಒಳಗಡೆ ಹೆಜ್ಜೆ ಇಟ್ಟ ಕೂಡಲೇ ಮೈ ಕೊರೆಯುವ ಚಳಿ, ಗಾಳಿಯಲ್ಲಿ ಒಂದು ರೀತಿಯ ಹಳೆ ಸಿಗಾರ್, ವಿಸ್ಕಿ ಮತ್ತು ಒಣಗಿದ ಮರದ ವಿಚಿತ್ರ ವಾಸನೆ ತುಂಬಿರುತ್ತೆ. ಮನೆ ನಡುವಿನ ಕೋಣೆಯ ಗೋಡೆಯ ಮೇಲೆ ಧೂಳು ಹಿಡಿದ ಚೌಕಟ್ಟಿನೊಳಗಡೆ ಕರ್ನಲ್ನ ದೈತ್ಯಾಕಾರದ ಭಾವಚಿತ್ರವಿರುತ್ತೆ. ಗಂಭೀರ ಮುಖ, ಚುಚ್ಚುವ ನೋಟ, ಸೊಕ್ಕಿನಿಂದ ತಿರುಚಿದ ಮೀಸೆ. ಆ ಚಿತ್ರದಲ್ಲಿದ್ರೂ ಅವನ ಕಣ್ಣುಗಳು ಮನೆಯೊಳಗಡೆ ಬರುವ ಪ್ರತಿಯೊಬ್ಬರನ್ನೂ ಅಳಿತಿರ್ತವೆ. ಆ ಮನೆಗೆ ಕಾಲಿಟ್ಟ ಮೊದಲ ಕ್ಷಣದಲ್ಲೇ ಮಾಯಾಳಿಗೆ ತನ್ನದಲ್ಲದ ಯಾವುದೋ ಅಪಾಯ ತನ್ನನ್ನು ಸುತ್ತುಕೊಳ್ತಿದೆ ಅಂತ ಅನ್ನಿಸ್ತಿರುತ್ತೆ.
ರಾಘವ್ ಮಾತ್ರ ಆ ಮನೆಯ ವಾಸ್ತುಶಿಲ್ಪ, ಹಳೆಯ ಪೀಠೋಪಕರಣಗಳನ್ನ ನೋಡಿ ಮೈ ಮರ್ತಿದ್ದ. ಮಾಯಾ, ನೋಡು, ಈ ಮನೆಯ ಪ್ರತಿಯೊಂದು ಇಟ್ಟಿಗೆಗೂ ಕೂಡ ಒಂದು ಕತೆ ಇದೆ ಅಂತ ಸಂಭ್ರಮಿಸ್ತಿರ್ತಾನೆ. ಅವನಿಗೆ ಗೊತ್ತಿರಲಿಲ್ಲ ಆ ಮನೆಯ ಕತೆ ಅವನನ್ನೇ ತನ್ನ ಪಾತ್ರಧಾರಿಯನ್ನಾಗಿ ಮಾಡಿಕೊಳ್ಳಲು ಕಾಯ್ತಿದೆ ಅಂತ. ಆ ಮನೆಯ ನಿಜವಾದ ಸ್ವರೂಪ ಬಯಲಾಗಲು ಹೆಚ್ಚು ದಿನ ಏನ್ ಬೇಕಾಗಿರ್ಲಿಲ್ಲ. ಮೊದಲನೇ ರಾತ್ರಿಯೇ ಅದರ ಮುನ್ನುಡಿ ಶುರುವಾಗಿರುತ್ತೆ. ನಡುರಾತ್ರಿ ಮೇಲಿನ ಮಹಡಿಯ ವರಾಂಡದಲ್ಲಿ ಯಾರೋ ನಡೆಯುವ ಸದ್ದು. ಆ ಸದ್ದು ಸಾಮಾನ್ಯ ಹೆಜ್ಜೆಯಾಗಿರ್ಲಿಲ್ಲ, ಬಹಳ ಶಿಸ್ತಿನ, ಅಳತೆ ತಪ್ಪದ ಗತ್ತಿನ ಹೆಜ್ಜೆಗಳು. ರಾಘವ ಎಚ್ಚೆತ್ತು, ಹಳೆ ಮನೆ ಅಲ್ವಾ, ಮರ ಹಿಗ್ಗುತ್ತೆ, ಕುಗ್ಗುತ್ತೆ, ಸದ್ದು ಬರೋದು ಸಹಜ ಅಂತ ಮಾಯಾಳನ್ನ ಸುಮ್ಮನಾಗಿಸ್ತಾನೆ. ಆದ್ರೆ ಆ ಸದ್ದು ಆ ರಾತ್ರಿ ಮಾಯಾಳ ನಿದ್ದೆನ ಕದ್ದಿರುತ್ತೆ. ದಿನಗಳು ಕಳೆದಂತೆ ಆ ಸದ್ದು ರಾಘವನ ತಲೆಯೊಳಗಡೆ ಸೇರ್ಕೊಂಡಿರುತ್ತೆ. ಅವನಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳು ಕಾಣಿಸ್ಕೊಳ್ಳಲು ಶುರುವಾಗುತ್ತೆ. ಬೆಳಿಗ್ಗೆ ಬೇಗ ಏಳೋದು, ತನ್ನ ಬಟ್ಟೆಗಳನ್ನ ಮಿಲಿಟರಿ ಶಿಸ್ತಿನಲ್ಲಿ ಮಡಚಿಡೋದು, ಕಾಫಿ ಕುಡಿಯುವಾಗ ನೇರವಾಗಿ ಕೂರೋದು. ಮಾಯಾ ಏನಾದರೂ ಚೂರು ಹೆಚ್ಚು ಕಡಿಮೆ ಮಾಡಿದ್ರೆ ಡಿಸಿಪ್ಲಿನ್ is everything ಮಾಯಾ ಅಂತ ಒಮ್ಮೆಲೆ ಗದರ್ತಿದ್ದ. ರಾಘವನ ಬಾಯಲ್ಲಿ ಅಂತ ಪದಗಳು ಅಂತಹ ಧ್ವನಿಲಿ ಹೊಸದಾಗಿರುತ್ತೆ. ಅವನಿಗೆ ಒಳಗೊಳಗಡೆ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಿರುತ್ತೆ. ಕೆಲವೊಮ್ಮೆ ತನ್ನದೇ ಯೋಚನೆಗಳು ತನಗೆ ಪರಕೀಯವಾಗಿ ಕಾಣ್ತಿರ್ತವೆ. ಕನ್ನಡದಲ್ಲಿ ಯೋಚಿಸ್ತಿರ್ತಾನೆ, ಆದ್ರೆ ಅವನ ತಲೆಯಲ್ಲಿ ಇದ್ದಕ್ಕಿದ್ದಂತೆ ಇಂಗ್ಲಿಷ್ನಲ್ಲಿ ಕಠೋರವಾದ ಆಜ್ಞೆಗಳು ಮೂಡ್ತಿರ್ತವೆ. ತನ್ನದೇ ಮನ್ಸಲ್ಲಿ ತಾನೊಬ್ಬ ಅತಿಕ್ರಮಣಕಾರನಾದ ಹಾಗೆ ಅವನಿಗೆ ಅನ್ನಿಸ್ತಿರುತ್ತೆ. ಒಂದು ದಿನ ಅವನು ಮನೆಯ ಅಟ್ಟವನ್ನ ಸ್ವಚ್ಛಗೊಳಿಸುವಾಗ ಧೂಳು ಹಿಡಿದ ಹಳೆಯ ಟ್ರಂಕ್ ಪೆಟ್ಟಿಗೆಯ ಒಂದು ಸಿಕ್ಕುತ್ತೆ. ಅದರೊಳಗಡೆ ಕರ್ನಲ್ನ ಸಮವಸ್ತ್ರ, ತುಕ್ಕು ಹಿಡಿದ ಪದಕಗಳು ಮತ್ತು ಚರ್ಮದ ರಟ್ಟಿನಿಂದ ಮಾಡಿದ್ದ ಒಂದು ದಿನಚರಿ ಸಿಗುತ್ತೆ. ಆ ದಿನಚರಿನ ಕೈಗೆ ತಗೊಂತಿದ್ದಂಗೆನೆ ರಾಘವನ ದೇಹದೊಳಗಡೆ ಒಂದು ಮಿಂಚು ಹರಿದ ಹಾಗೆ ಅನ್ಸುತ್ತೆ. ಅವತ್ತು ರಾತ್ರಿಯಿಂದ ರಾಘವ ಆ ದಿನಚರಿನ ಓದಲು ಶುರು ಮಾಡ್ತಾನೆ. ಓದುತ್ತಿದ್ದಿದ್ದು ಅವನೇ ಆದ್ರೂ ಕೂಡ ಆ ಅಕ್ಷರಗಳು ಅವನ ರಕ್ತದೊಳಗಡೆ ಎಳಿತಿರ್ತವೆ. ಆ ದಿನಚರಿಯಲ್ಲಿ ಕರ್ನಲ್ ತನ್ನ ಕ್ರೌರ್ಯವನ್ನ, ತನ್ನ ದರ್ಪವನ್ನ, ತನ್ನ ಶಿಸ್ತಿನ ಹೆಸರಲ್ಲಿ ನಡೆಸಿದ ಹಿಂಸೆಯನ್ನ ಹೆಮ್ಮೆಯಿಂದ ಬರೆದುಕೊಂಡಿರ್ತಾನೆ. ಇಲ್ಲಿನ ಸ್ಥಳೀಯರಿಗೆ ಭಯದಿಂದಲೇ ಶಿಸ್ತನ್ನ ಕಲಿಸ್ಬೇಕು. ದಂಗೆ ಎದ್ದ ಮೂವರ್ನ ಪರೇಡ್ ಮೈದಾನದಲ್ಲಿ ಎಲ್ಲರ ಮುಂದೆ ಗುಂಡಿಕ್ಕಿ ಕೊಂದೆ, ಇದೊಂದು ಪಾಠವಾಗ್ಬೇಕು ಎಂಬ ಸಾಲುಗಳನ್ನ ಓದುತ್ತಿರ್ಬೇಕಾದ್ರೆ ರಾಘವನ ಮುಖದಲ್ಲಿ ಕ್ರೂರವಾದ ನಗು ಮೂಡಿರುತ್ತೆ. ಅವನಿಗೆ ತಾನೇ ಕರ್ನಲ್ ಆಗಿ ಬದಲಾಗ್ತಿದ್ದೇನೆ ಅಂತ ಅರಿವಿರ್ಲಿಲ್ಲ. ಒಂದು ದಿನ ರಾತ್ರಿ ಹೊರಗೆ ಬಿರುಗಾಳಿ, ಮಳೆ, ಸಿಡಿಲಿನ ಆರ್ಭಟ. ಮಾಯಾಳಿಗೆ ಎಚ್ಚರಿಕೆ ಆಯಿತು. ನೋಡಿದ್ರೆ ಪಕ್ಕದಲ್ಲಿ ರಾಘವ್ ಇರ್ಲಿಲ್ಲ. ಅವಳು ಎದ್ದು ಕೆಳಗಡೆ ಬಂದು ನೋಡಿದಾಗ ರಾಘವ ಕರ್ನಲ್ನ ಭಾವಚಿತ್ರದ ಮುಂದೆ ಆ ಹಳೆಯ ಸಮವಸ್ತ್ರವನ್ನ ಧರಿಸಿ ನೇರವಾಗಿ ನಿಂತಿರ್ತಾನೆ. ಅವನ ನೋಟ, ಅವನ ನಿಲುವು ಅದು ಅವನ ಅಲುವೇ ಅಲ್ಲ. ಆ ಮುಖದಲ್ಲಿ ರಾಘವನ ಸೌಮ್ಯತೆ ಲವಲೇಶವೂ ಇರಲಿಲ್ಲ. ಅಲ್ಲಿ ಅಧಿಕಾರದ ಮದ, ಕ್ರೌರ್ಯ ಮತ್ತು ದ್ವೇಷ ತುಂಬಿರುತ್ತೆ. ಅವನು ಮಾಯಾಳ ಕಡೆ ನಿಧಾನವಾಗಿ ತಿರುಗ್ತಾನೆ. ಅವನ ಬಾಯಿಂದ ಬಂದ ಮಾತುಗಳು ರಾಘವನ ಧ್ವನಿಯಲ್ಲಿರಲಿಲ್ಲ, ಅದು ಗಟ್ಟಿ ಒರಟು ಧ್ವನಿಯಾಗಿರುತ್ತೆ. Missus Bellamy, what are you doing out of bed at this hour? Go to sleep. I have a parade in the morning. Discipline is paramount ಅಂತ ಜೋರಾಗಿ ಬೈತಾನೆ.
ಮಿಸ್ಸಸ್ ಬೆಲಮಿ ಆ ಒಂದು ಪದ ಕೇಳಿ ಮಾಯಾಳ ಮೈ ಹೆಪ್ಪುಗಟ್ಟಿರುತ್ತೆ. ಅವಳ ಎದುರು ನಿಂತಿದ್ದಿದ್ದು ಅವಳ ಗಂಡನಲ್ಲ, ನೂರು ವರ್ಷಗಳ ಹಿಂದೆ ಸತ್ತು ಮಣ್ಣಾಗಿ ಹೋದ ಒಬ್ಬ ಕ್ರೂರಿಯ ಆತ್ಮ. ಅವಳು ನೋಡುತ್ತಿದ್ದ ಹಾಗೆಯೇ ಅವಳ ಪ್ರೀತಿಯ ರಾಘವ್ ಕರಗಿ ಅವನ ದೇಹದ ಚೌಕಟ್ಟಿನಲ್ಲಿ ಆ ಕರ್ನಲ್ನ ದ್ವೇಷ ಬಂದು ಗಟ್ಟಿಯಾಗಿ ಕೂತಿತ್ತು. ದಿನಗಳು ಕಳೆದಂತೆ ರಾಘವ್ ಸಂಪೂರ್ಣವಾಗಿ ಕರ್ನಲ್ ಆಗಿ ಬದಲಾಗಿ ಹೋಗ್ತಾನೆ. ಕೈಯಲ್ಲಿ ಲಾಂದ್ರ ಹಿಡಿದು ರಾತ್ರಿ ಇಡೀ ಎಸ್ಟೇಟ್ನಲ್ಲಿ ಗುಸ್ತು ಹೊಡಿತಿರ್ತಾನೆ. ಗಾಳಿಯಲ್ಲೇ ತನ್ನ ಸೈನಿಕರಿಗೆ ಅಟೆನ್ಷನ್, ಲೆಫ್ಟ್ ರೈಟ್ ಲೆಫ್ಟ್ ಅಂತ ಆಜ್ಞೆ ಕೊಡ್ತಿರ್ತಾನೆ. ಅವನನ್ನ ನೋಡಿದ ತೋಟದ ಕೆಲಸದವರು ಭಯದಿಂದ ಓಡಿ ಹೋಗ್ತಾರೆ. ಮಾಯಾ ಅವನ ಹತ್ತಿರ ಹೋದ್ರೆ ಕೀಪ್ your distance women ಅಂತ ಅರ್ಚುತ್ತಿರ್ತಾನೆ. ತನ್ನ ಗಂಡನನ್ನು ಉಳಿಸಿಕೊಳ್ಳಲೇಬೇಕು ಅಂತ ನಿರ್ಧರಿಸಿದ ಮಾಯಾ ಊರಿನ ಕೊನೆಯಲ್ಲಿದ್ದ ನೂರರ ಅಂಚಿನಲ್ಲಿದ್ದ ಸೈಮನ್ ಎಂಬ ವೃದ್ಧನ ಬಳಿ ಓಡ್ತಾಳೆ. ಆ ವೃದ್ಧನಿಗೆ ಆ ಎಸ್ಟೇಟ್ನ ಇತಿಹಾಸ ಎಲ್ಲ ತಿಳಿದಿರುತ್ತೆ. ಕಣ್ಣು ಮಂಜಾಗಿದ್ರೂ ಜ್ಞಾಪಕ ಶಕ್ತಿ ಚುರುಕಾಗಿರುತ್ತೆ. ಸೈಮನ್ ನಡುಗುವ ಧ್ವನಿಲಿ ಹೇಳ್ತಾನೆ, ಆ ಕರ್ನಲ್ ಬೇಲಾಮಿ ಮಹಾಕ್ರೂರಿ ತಾಯಿ, ಇಲ್ಲಿನ ಕಾರ್ಮಿಕರನ್ನ ದನಗಳ ಹಾಗೆ ನಡೆಸ್ಕೊಳ್ತಿದ್ದ. ಅವನ ಹಿಂಸೆ ತಾಳಲಾರ್ದೆ ನಮ್ಮ ಜನ ದಂಗೆದ್ರು. ಅವನನ್ನ ಅದೇ ಪರೇಡ್ ಮೈದಾನದಲ್ಲಿ ದೊಣ್ಣೆಗಳಿಂದ ಹೊಡೆದು ಸಾಯಿಸ್ತಾರೆ, ಅಲ್ಲೇ ಹೂತಾಕಿದ್ದಾರೆ. ಆದ್ರೆ ಆ ದುರಾತ್ಮಕ್ಕೆ ತಾನು ಸತ್ತಿದ್ದೀನಿ ಅಂತಲೇ ಗೊತ್ತಿಲ್ಲ. ಅದು ಇವತ್ತಿಗೂ ತನ್ನ ಸೈನಿಕರನ್ನ ಸೇರಿಸಿ ತನ್ನ ಕೊನೆಯ ಪರೇಡ್ ನಡೆಸ್ಬೇಕು ಅಂತ ಕಾಯ್ತಿದೆ. ಆ ಆತ್ಮಕ್ಕೆ ತನ್ನ ಸಾವಿನ ಸತ್ಯದ ಅರಿವಾದ್ರೆ ಮಾತ್ರ ನಿನ್ನ ಗಂಡನಿಗೆ ಬಿಡುಗಡೆ ಸಿಗುತ್ತೆ ಅಂತ ಹೇಳ್ತಾನೆ ಸೈಮನ್. ಸೈಮನ್ನ ಮಾತು ಕೇಳಿ ಒಂದು ಉಪಾಯದೊಂದಿಗೆ ಮಾಯಾ ಮನೆಗೆ ಓಡಿ ಬರ್ತಾಳೆ. ಮನೆಯೊಳಗಡೆ ರಾಘವನಲ್ಲಿದ್ದ ಬೇಲಾಮಿ ಗೋಡೆಯ ಮೇಲಿದ್ದ ಹಳೆ ಖಡ್ಗವನ್ನ ಕೈಯಲ್ಲಿ ಹಿಡಿದು traitors, I will hunt every one of them today, we will finish the rebellion ಅಂತ ಅರ್ಚುತ್ತಿರ್ತಾನೆ. ಅವನಿಗೆ ಈಗ ಊರಿನ ಜನರೆಲ್ಲ ತನ್ನ ಹಳೆಯ ಶತ್ರುಗಳಂತೆ ಕಾಣ್ತಿರ್ತಾರೆ. ಆ ರಾತ್ರಿ ಪ್ರಕೃತಿಯೇ ಅವನ ಕೋಪಕ್ಕೆ ಸಾಥ್ ಕೊಟ್ಟಂತೆ ಹಿಂದೆಂದೂ ಕಂಡಿರಿಯದ ಬಿರುಗಾಳಿ ಶುರುವಾಗಿರುತ್ತೆ. ಇದೇ ಸರಿಯಾದ ಸಮಯ ಅಂತ ನಿರ್ಧರಿಸಿ ಮಾಯಾ ತನ್ನಲ್ಲಿದ್ದ ಎಲ್ಲ ಧೈರ್ಯವನ್ನ ಒಟ್ಟುಗೂಡಿಸಿ ಅವನ ಮುಂದೆ ಸೈನಿಕನಂತೆ ನಿಂತು ಗಟ್ಟಿಯಾಗಿ ಕೂಗ್ತಾಳೆ, Colonel, the time has come, your soldiers are waiting in the parade ground, it's time for the final parade sir ಅಂತ ಹೇಳ್ತಾಳೆ. ಪರೇಡ್ ಎಂಬ ಪದವನ್ನ ಕೇಳಿದ ತಕ್ಷಣ ತಡ ಮಾಡದೆ ರಾಘವನ ದೇಹದಲ್ಲಿದ್ದ ಬೇಲಾಮಿಯ ಕಣ್ಣುಗಳು ಕೆಂಪಾಗ್ತವೆ. ಅವನಲ್ಲಿದ್ದ ಗೊಂದಲ ಮಾಯವಾಗಿ ಅಧಿಕಾರದ ದರ್ಪ ಮರುಕಳಿಸುತ್ತೆ. ಎಸ್, the final parade ಅಂತ ಗರ್ಜಿಸುತ್ತಾ ಖಡ್ಗವನ್ನ ಹಿಡಿದು ಅವಳ ಹಿಂದೆ ಮನೆಯಿಂದ ಹೊರಗಡೆ ನಡೀತಾನೆ. ಮಳೆ ಗಾಳಿ ಯಾವುದನ್ನು ಲೆಕ್ಕಿಸದೆ ಆ ಹಳೆ ಪರೇಡ್ ಮೈದಾನಕ್ಕೆ ಹೋಗಿ ನಿಂತು ಖಡ್ಗವನ್ನ ಮೇಲೆತ್ತಿ ಫಾರ್ಮೇಷನ್ ಅಂತ ಆಕಾಶನ ನೋಡಿ ಗರ್ಜಿಸ್ತಾನೆ. ಆಗ ಮಾಯಾ ಸೈಮನ್ ಹೇಳಿಕೊಟ್ಟಂತೆ ಆ ಕರ್ನಲ್ನಿಂದ ಅನ್ಯಾಯವಾಗಿ ಸತ್ತ ಕಾರ್ಮಿಕರ ಹೆಸರುಗಳನ್ನ ಒಂದೊಂದಾಗಿ ಜೋರಾಗಿ ಕೂಗಲು ಶುರು ಮಾಡ್ತಾಳೆ. ಚೆನ್ನಪ್ಪ, ಮರಿಯಪ್ಪ, ಸಿದ್ದಯ್ಯ, ನಿಮ್ಮ ಸಾವು ವ್ಯರ್ಥವಾಗಿಲ್ಲ. ಪ್ರತಿಯೊಂದು ಹೆಸರು ಬೇಲಾಮಿಯ ಆತ್ಮಕ್ಕೆ ಬಿಸಿ ಸೂಜಿ ಅಂತ ಚುಚ್ತಾ ಹಾಗೆ ಅನ್ನಿಸ್ತಿರುತ್ತೆ. ಅವನು ಗೊಂದಲದಿಂದ who are this people, where are my soldiers ಅಂತ ಕಿರ್ಚ್ತಾನೆ. ಅದೇ ಕ್ಷಣ ಆಕಾಶನ ಸೀಳ್ಕೊಂಡು ಬಂದ ಒಂದು ಪ್ರಚಂಡ ಸಿಡಿಲು ಬೇಲಾಮಿ ನಿಂತಿದ್ದ ಜಾಗದ ಪಕ್ಕದಲ್ಲೇ ಇದ್ದ ನೆಲಕ್ಕೆ ಬಡಿಯುತ್ತೆ. ಸಿಡಿಲು ಬಡಿದ ಜಾಗದಲ್ಲಿ ನೆಲ ಸೀಳಿ ಮಣ್ಣಿನ ಕೆಳಗಡೆಯಿಂದ ಹಳದಿ ಬಣ್ಣಕ್ಕೆ ತಿರುಗಿದ ಒಂದು ಅಸ್ಥಿ ಪಂಜರ ಮೇಲೆ ಬಂತು. ರಾಘವನ ಕಣ್ಣುಗಳ ಮೂಲಕ ಬೇಲಾಮಿಯ ಆತ್ಮವು ತನ್ನದೇ ನೂರು ವರ್ಷಗಳ ಹಿಂದಿನ ಕೊಳೆತ ಮೂಳೆಗಳನ್ನ ನೋಡ್ತು. ಆ ಒಂದು ಕ್ಷಣ ಅವನ ಅಹಂಕಾರ, ಅವನ ಅಧಿಕಾರ, ಅವನ ದ್ವೇಷ, ಅವನ ಭ್ರಮೆ ಎಲ್ಲವೂ ಪುಡಿ ಪುಡಿಯಾಯಿತು. ತಾನು ಸತ್ತಿದ್ದೇನೆ, ತಾನು ಒಂದು ನೆರಳು ಮಾತ್ರ, ತನಗೆ ಸೈನಿಕರಿಲ್ಲ, ಪರೇಡ್ ಇಲ್ಲ ಎಂಬ ಸತ್ಯ ಅವನ ತಲೆಗೆ ಹೊಡೆಯುತ್ತೆ. ಅವನ ದೇಹದಿಂದ ಒಂದು ನೋವಿನ ಅಸಹಾಯಕ ನರಳಾಟದೊಂದಿಗೆ ಹೊಗೆಯಂತಹ ಆಕೃತಿ ಹೊರಗಡೆ ಬಂದು ಆ ಬಿರುಗಾಳಿಯ ಮಳೆಯಲ್ಲಿ ಕರಗಿ ಹೋಗುತ್ತೆ. ರಾಘವ್ ಪ್ರಜ್ಞೆ ತಪ್ಪಿ ಕೆಸರಿನಲ್ಲಿ ಕುಸಿದು ಬೀಳ್ತಾನೆ. ಆಮೇಲೆ ಆ ಮೂಳೆಗಳಿಗೆ ಶಾಸ್ತ್ರೋಕ್ತವಾಗಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ರಾಘವ್ ಮತ್ತು ಮಾಯಾ ಊರನ್ನೇ ಬಿಟ್ಟು ದೂರ ಹೋಗ್ತಾರೆ. ರಾಘವ್ಗೆ ನಡೆದ ಘಟನೆಗಳೆಲ್ಲವೂ ಒಂದು ಕೆಟ್ಟ ಕನಸಿನಂತೆ ನೆನಪಿರುತ್ತೆ. ಆದರೆ ಅವನ ಮನಸ್ಸಿನ ಒಂದು ಮೂಲೆಯಲ್ಲಿ ತನ್ನದಲ್ಲದ ನೆನಪುಗಳು, ತನ್ನದಲ್ಲದ ಕೋಪ, ತನ್ನದಲ್ಲದ ಆಜ್ಞೆಗಳು ಬಂದು ಹೋಗಿವೆ ಎಂಬ ತಣ್ಣನೆಯ ಅಳಿಸಲಾಗದ ಗುರುತು ಶಾಶ್ವತವಾಗಿ ಉಳಿದು ಬಿಟ್ಟಿರುತ್ತೆ. ಈಗ ಹೇಳಿ, ಈ ಕತೆ ಕೇಳಿದ ಮೇಲೂ ನಿಮ್ಮ ಮನಸ್ಸಲ್ಲಿ ಬರ್ತಿರೋ ಯೋಚನೆಗಳು ನಿಮ್ದೇನಾ ಅಥವಾ ಬೇರೆ ಯಾರ್ದಾದ್ರೂನಾ? ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಕತೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ಮತ್ತು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಈ ಕತೆನ ಹಂಚ್ಕೊಳ್ಳಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.